ಎಲ್ಲ ವಿದ್ಯಾರ್ಥಿಗಳಿಗೂ ನಮಸ್ಕಾರ. Welcome to KSOU Distance Education YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ನ ಆಲ್ನಲ್ಲಿ ಇಟ್ಕೊಳ್ಳಿ. ಯಾಕಂದರೆ ನಿಮಗೆ ಯಾವುದೇ ಒಂದು KSOUನ ಇನ್ಫಾರ್ಮೇಷನ್ ಅಪ್ಲೋಡ್ ಆದಲ್ಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಎಲ್ಲ ರೀ ಎಕ್ಸಾಮಿನೇಷನ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಈಗ ಇವತ್ತು ಏನು ಒಂದು ಮಾಹಿತಿ ಕೊಡಲಿಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನೀವೆಲ್ಲ ಈಗ ತೃತೀಯ ವರ್ಷಕ್ಕೆಲ್ಲ ನವೀಕರಣ ಮಾಡ್ಕೋತಿದ್ರಿ, ಅಂದರೆ ರಿನ್ಯೂವಲೇಷನ್ ಅಡ್ಮಿಷನ್ ಮಾಡ್ಕೋತಿದ್ರಿ. ಸೊ ಡೇಟ್ ಆ್ಯಕ್ಚುಲಿ ಕ್ಲೋಸ್ ಆಗಿತ್ತು. ಸೊ ಈಗ ನಿನ್ನೆ ಒಂದು ಆರ್ಡ್ರನ್ನ ಪಾಸ್ ಮಾಡಿದ್ದಾರೆ, ಸುತ್ತೋಲೆಯನ್ನು. ನೀವಿಲ್ಲಿ ನೋಡ್ಬೋದು, 2023-24ರ ಜುಲೈ ಆವೃತ್ತಿಯ ಪ್ರವೇಶಾತಿ ನವೀಕರಣದ ಶುಲ್ಕ ಪಾವತಿಸಲು ಅಂತಿಮ ದಿನಾಂಕವನ್ನು ವಿಸ್ತರಿಸುವ ಕುರಿತು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಟಾಪಿಕ್ ನೋಡಬೇಕಾದ್ರೆ, ಮಾನ್ಯ ಕುಲಪತಿಗಳ ಅನುಮೋದನೆವರೆಗೆ ವಿದ್ಯಾರ್ಥಿಗಳ ಕೋರಿಕೆ ಹಿನ್ನೆಲೆಯಲ್ಲಿ 2023-24ರ ಜುಲೈ ಆವೃತ್ತಿಯಲ್ಲಿ ದ್ವಿತೀಯ ತೃತೀಯ BA, BCom, BSc, General, Home Science, IT, BBA, BCA ಮತ್ತು ಅಂತಿಮ MA, MCom, MBA ಮತ್ತು MSc ಶಿಕ್ಷಣ ಕ್ರಮಗಳ ಪ್ರವೇಶಾತಿ ರೂ. 400 ದಂಡ ಶುಲ್ಕದೊಂದಿಗೆ ಶುಲ್ಕ ಪಾವತಿಸಲು ನಿಗದಿಪಡಿಸಿದ್ದ ಅಂತಿಮ ದಿನಾಂಕವು 20-1-2024ರವರೆಗೆ ವಿಸ್ತರಿಸಲು ಅವಕಾಶ ಕಲ್ಪಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಈಗ ನಿಮಗೆ ಈ ತಿಂಗಳು 20-1-2024, ಜನವರಿ ತಿಂಗಳು 20ನೇ ತಾರೀಕುವರೆಗೂ ನಿಮಗೆ 400 ದಂಡ ಶುಲ್ಕದೊಂದಿಗೆ ಅಡ್ಮಿಷನ್ ಮಾಡಿಕೊಳ್ಳಿಕ್ಕೆ, ಅಂದರೆ ರಿನ್ಯೂವಲ್ ಮಾಡಿಕೊಳ್ಳಿಕ್ಕೆ ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಸೊ ಈ ತಿಂಗಳು 20ರವರೆಗೂ ಇದೆ. ಬೇಗ ಬೇಗ ನೀವು ನಿಮ್ಮ ಒಂದು ಅಡ್ಮಿಷನ್ಸ್ನ ಕಂಪ್ಲೀಟ್ ಮಾಡಿಕೊಂಡು ನಿಮ್ಮ ನಿಮ್ಮ ಆಯಾ ಒಂದು ಪ್ರಾದೇಶಿಕ ಕೇಂದ್ರಕ್ಕೆ ID card xerox ಮತ್ತು ನಿಮ್ಮ ಅಪ್ಲಿಕೇಶನ್, ಯಾವುದಾದ್ರೂ ಕನ್ಸೆಷನ್ ಮಾಡ್ಕೊಂಡಿದ್ರೆ, ಲೈಕ್ BPL card ಆಗಿರ್ಬೋದು, DL badge ಆಗಿರ್ಬೋದು, ಕೋವಿಡ್-19 ಸ್ಟೂಡೆಂಟ್ಸ್ ಆಗಿರ್ಬೋದು, ಈ ಥರ ಒಂದು ಯಾವ್ದಾದ್ರು ಕನ್ಸೆಷನ್ಸ್ ತೊಗೊಂಡಿದ್ರೆ ಅದರ ಒಂದು ಮೂಲ ದಾಖಲಾತಿಗಳು ತಗೊಂಡು, ಒರಿಜಿನಲ್ ID card ತೊಗೊಂಡು ಹೋಗಿ ನಿಮ್ಮ ಒಂದು ಅಡ್ಮಿಷನ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಮತ್ತೇನಾದರೂ ನಿಮಗೆ KSUನ ಮಾಹಿತಿ ಬೇರೆ ಯಾವ್ದಾದ್ರು ಬೇಕಾಗಿದ್ದರೆ, ಡೌಟ್ಸ್ ಇದ್ದರೆ ಕ್ಲಾರಿಫೈ ಮಾಡ್ಕೋಬೋದು ಕಾಮೆಂಟ್ ಮುಖಾಂತರ. ಮತ್ತು KSOU distance ಅಂತ ಇನ್ಸ್ಟಾಗ್ರಾಮ್ ಇದೆ, ಅದರಲ್ಲೂ ಫಾಲೋ ಮಾಡಿ. ಅದರಲ್ಲೂ ನಿಮಗೆ ಎಲ್ಲ ಇನ್ಫಾರ್ಮೇಷನ್ಸು ದೊರಕುತ್ತೆ. ಮತ್ತೊಂದು ಮಾಹಿತಿ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.